ನಿಜವಾದ ಗುಡ್ ನ್ಯೂಸ್ ಅಂದ್ರೆ ಇದು ಅಲ್ವಾ? ಇದೀಗ Ashwini madam ಅವರು ಯುವ ರಾಜ್ಕುಮಾರ್ ಅವರಿಗೆ ಒಂದು ಅದ್ಭುತವಾದಂತಹ ಕಮರ್ಷಿಯಲ್ ಸಿನಿಮಾವನ್ನ ನಿರ್ಮಾಣ ಮಾಡ್ತಾರಂತೆ. ಯುವ ರಾಜ್ಕುಮಾರ್ ಅವರ ಎರಡನೇ ಸಿನಿಮಾ ಇದಾಗಿರುತ್ತೆ. ಸದ್ಯಕ್ಕೆ ಈ ಒಂದು ವಿಚಾರ ಅಫಿಷಿಯಲ್ ಆಗಿ ಇನ್ನ ಕನ್ಫರ್ಮ್ ಆಗಿಲ್ಲ, ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಜಾಲತಾಣಗಳಲ್ಲಿ ಓಡಾಡ್ತಾ ಇದೆ. ಅದಂತೂ ಖುಷಿಯ ವಿಚಾರ. ಮುಂಚೆನೆ ಹೇಳಿದ್ರು Ashwini madam ಅವರು, ಯುವ ಡೇಟ್ಸ್ ಕೊಟ್ರೆ ಖಂಡಿತವಾಗಿಯೂ ಕೂಡ ಇವಾಗ ಒಂದು ಪಿ ಆರ್ ಕೆ ಸಂಸ್ಥೆಯಿಂದ ಸಿನಿಮಾವನ್ನ ಮಾಡ್ತೀನಿ ಅಂತ. ತನ್ನ ಒಂದು ಮಗನಿಗೆ ಈ ರೀತಿಯ ಒಂದು ಸಿನಿಮಾ ಮಾಡ್ತಾನೆ, ನಿಜಕ್ಕೂ ಕೂಡ ಸೂಪರ್ ಅಂತಾನೆ ಹೇಳ್ಬೋದು. ಯುವ ರಾಜ್ಕುಮಾರ್ ಅವರು ತುಂಬಾನೇ ಲಕ್ಕಿ ಒಂದು ಪ್ರೊಡಕ್ಷನ್ಗೆ ಬಂದಿರುವಂತದ್ದು. ನೋಡೋಣ, ಇದು ನಿಜಕ್ಕೂ ಕೂಡ ನೆರವೇರುತ್ತಾ, ಈ ಒಂದು ಸುದ್ದಿ ನಿಜವಾಗುತ್ತಾ ಅಂತ. ಇನ್ನು ಅಫಿಷಿಯಲ್ ಆಗಿ ಕನ್ಫರ್ಮ್ ಆಗಿಲ್ಲ, ವೆಯ್ಟ್ ಮಾಡಬೇಕಿದೆ. Ashwini madam ಅವರು ಬೇರೆ ಬೇರೆ ಕೆಲಸಗಳಲ್ಲಿ ಬಿಸಿ, ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಬಿಸಿ ಆಗಿರ್ತಾರೆ. ಇನ್ನು ಯುವ ರಾಜ್ಕುಮಾರ್ ಅವರು ಯುವ ಸಿನಿಮಾವನ್ನ ಕೊಟ್ಟರು, ಅಭಿಮಾನಿಗಳು ಮೆಚ್ಕೊಂಡು ಇಷ್ಟಪಟ್ಟು ತುಂಬಾನೇ ವಿಭಿನ್ನವಾಗಿತ್ತು ಯುವ ಸಿನಿಮಾ. ಫಸ್ಟ್ ಸಿನಿಮಾದಲ್ಲಿ ಒಂದು ಸಿಕ್ಕಾಪಟ್ಟೆ ಧೂಳೆಬ್ಸಿದ್ರು, ಮಿಂಚಿದ್ರು. ಎರಡನೇ ಸಿನಿಮಾ ಯಾವ ರೀತಿ ಬರ್ಬೋದು, ಸ್ವಲ್ಪ ಟೈಮ್ ತಗೋತಾರೆ, ಒಂದೂವರೆ ವರ್ಷ ಆಗ್ಬೋದು ಸಿನಿಮಾ ರಿಲೀಸ್ ಆಗಕ್ಕೆ. ಇನ್ನ ಕನ್ಫರ್ಮ್ ಕೂಡ ಆಗಿಲ್ಲ, ಮುಹೂರ್ತ ಏನೂ ಕೂಡ ಇಲ್ಲ ಸದ್ಯಕ್ಕೆ. ಆದ್ರೆ ಇದಂತೂ ಸುದ್ದಿ ಅಷ್ಟೇನೆ, ನೋಡ್ಬೇಕು ನಿಜಕ್ಕೂ ಕೂಡ ಇದು ನೆರವೇರುತ್ತೆ ಅಂತ. ಒಂದ್ ಒಳ್ಳೆ ಗಳಿಗೆ ಕೂಡಿ ಬರ್ಬೇಕು. ಮಾತುಗಳು ಡಿಸ್ಕಷನ್ಸ್ಗಳು ಆಗ್ತಾನೆ ಇರುತ್ತೆ ಆರಂಭದಿಂದ, ಆದ್ರೆ ಒಂದ್ ಒಳ್ಳೆ ಸ್ಕ್ರಿಪ್ಟ್ ಮತ್ತೆ ಎಲ್ಲವೂ ಕೂಡ ಸಿಕ್ಕಿದ್ರೆ ಖಂಡಿತವಾಗಿಯೂ ಕೂಡ ಸಿನಿಮಾವನ್ನ ಯುವ ರಾಜ್ಕುಮಾರ್ ಮತ್ತೆ Ashwini madam ಒಟ್ಟಿಗೆ ಮಾಡೇ ಮಾಡ್ತಾರೆ. ನಿಮ್ಗೆ ಅನ್ಸುತ್ತೆ ಈ ಸಿನಿಮಾ ಮಾಡ್ಬೇಕು ಬಿಡ್ಬಾ? ತಪ್ಪದೆ ಕಮೆಂಟ್ ಮಾಡಿ.